ಫ್ರೆಂಡ್ಸ್, ಚೆನ್ನಾಗಿದ್ರೆ ಎಲ್ಲರೂ? ಎಲ್ರಿಗೂ ನಮ್ಮ ಸಾವಯವ ಕೃಷಿ ಎಟ್ ಕರ್ನಾಟಕ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಅತಿ ಕಡಿಮೆ ಖರ್ಚಿನಲ್ಲಿ ಸಾವಯವ ಗೊಬ್ಬರಗಳನ್ನ ಬಳಸಿ ಬಾಳೆನ ಬೆಳೆಯೋದು ಹೇಗೆ, ರೋಗಗಳಿಂದ ಮುಕ್ತಿಗೊಳಿಸೋದು ಹೇಗೆ, ಅಧಿಕ ಇಳುವರಿನ ಪಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಒಂದು ಎಕರೆಗೆ ಎಂಟುನೂರರಿಂದ ಸಾವಿರ ಬಾಳೆಕಂದನ್ನ ಹಾಕ್ಬೋದು. ಕಂದು ಹಾಕುವಾಗ ತುಂಬ ಎಚ್ಚರಿಕೆಯಿಂದ ಹಾಕಬೇಕು. ಬಾಳೆಗೊನೆ ಕಡ್ದಾದ್ಮೇಲೆ ಕಂದನ್ನ ಕಿತ್ತಿರ್ತಾರಲ್ಲ, ಆ ಕಂದುಗಳನ್ನ ಹಾಕಬೇಕು. ಮತ್ತು ಕತ್ತಿಯ ಆಕಾರ ಇರ್ತಕ್ಕಂಥ ಎಲೆಗಳಿರತಕ್ಕಂಥ ಕಂದುಗಳನ್ನ ಹಾಕೋಬೇಕು. ಅಗಲ ಎಲೆ ಇರುವಂಥ ಕಂದುಗಳನ್ನ ಹಾಕೋಬಾರ್ದು. ಅವು ಬೇರೆ ಕಡೆ ತಂದು ಹಾಕೋದ್ರಿಂದ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲ್ಲ. ಮತ್ತು ಗುಂಡಿನ ತುಂಬ ಆಳ ಮಾಡಬಾರ್ದು, ಒಂದೂವರೆಯಿಂದ ಎರಡು ಅಡಿ ಆಳ ಇದ್ದರೆ ಸಾಕು. ಮತ್ತು ಕಂದಿನಲ್ಲಿರ್ತಕ್ಕಂಥ ಬೇರುಗಳನ್ನು ಸಂಪೂರ್ಣವಾಗಿ ಕೀಳಬೇಕು. ಅದು ಬರೀ ಗೆಡ್ಡೆ ಇರೋ ಥರ ಮಾಡಬೇಕು. ಏಕೆಂದರೆ ಹಾಗೆ ಬಿಟ್ಟರೆ ಆ ಬೇರಲ್ಲಿ ರೋಗ ಬರುವಂಥ ಚಾನ್ಸಸ್ಸು ಇರುತ್ತೆ. ಕಟ್ಟೆ ಕೀಟದ ರೋಗ ಬರುತ್ತೆ ಆ ಬೇರುಗಳಲ್ಲಿ, ಬೇರುಗಳಿಂದನೇ ಹರಡೋದು. ಹಾಗಾಗಿ ಆ ಬೇರುಗಳೆಲ್ಲ ತೆಗೆದ್ರೆ ಹೊಸದಾಗಿ ಬೇರುಗಳು ನಿಮ್ಮ ಭೂಮಿಯಲ್ಲಿ ನೆಟ್ಟ ಮೇಲೆ ಬರಬೇಕು. ಆ ಥರ ಒಂದು ಮುನ್ನೆಚ್ಚರಿಕೆಯನ್ನು ವಹಿಸಿ ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ಸಾವಯವ ಕೃಷಿ ಪದ್ಧತಿಯಲ್ಲಿ ನಮ್ಮ ಆ್ಯಡ್ಶಾಪ್ ಪ್ರಮೋಷನ್ಸ್ ಲಿಮಿಟೆಡ್ ಕಂಪನಿಯ ಗೊಬ್ಬರಗಳಾದಂಥ D N C ninety, crop Vita three B, Bhoomi Sudha, crop Sudha ಮತ್ತು ಎ ಎಸ್ ಪಿ ನೈಂಟಿ ಗೊಬ್ಬರಗಳನ್ನ ಬಳಸ್ಕೋಬೇಕು. ಅತ್ಯುತ್ತಮ ಗುಣಮಟ್ಟವನ್ನು ಹೊಂದಿರತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇರ್ತಕ್ಕಂಥ ಗೊಬ್ಬರಗಳು, ಅಧಿಕ ಇಳುವರಿನ ಕೊಡ್ತಕ್ಕಂಥ ಗೊಬ್ಬರಗಳು. ಹಾಗಾಗಿ ಮೊದಲನೇದಾಗಿ ನೀವು ಗುಂಡಿ ತೆಗ್ದಿರ್ತೀರಲ್ವ ಆ ಒಂದು ಕಂದನ್ನು ಹಾಕಲಿಕ್ಕೆ, ಅದಕ್ಕಿಂತ ಮುಂಚೆ ಈ ಡಿ ಎನ್ ಸಿ ನೈಂಟಿನ ಯೂಸ್ ಮಾಡಬೇಕು. ಯಾವ ಥರ ಅಂದರೆ, ಈ ಒಂದು ಡಿ ಎನ್ ಸಿ ನೈಂಟಿಯಲ್ಲಿ ನಿಮಗೆ ಬೇವಿನ ಹಿಂಡಿ, ಹರಳು ಹಿಂಡಿ, ಹೊಂಗೆ ಹಿಂಡಿ, ಹ್ಯೂಮಿಕ್ ಆಮ್ಲ, ಫುಲ್ವಿಕ್ ಆಮ್ಲ, ನಿಂಬೆ, ಸಮುದ್ರ ಪಾಚಿ, ಈ ಥರ ತೊಂಬತ್ತು ಥರದ್ದು ಲಘು ಪೋಷಕಾಂಶಗಳು ಈ ಡಿ ಎನ್ ಸಿ ನೈಂಟಿಯಲ್ಲಿ ಇರುತ್ತೆ. ಮೂರು ಕೆ ಜಿ ಬ್ಯಾಗು ನಿಮಗೆ ಐದು ಟ್ಯಾಕ್ಟ್ರು ದನಿಂಗ್ ಗೊಬ್ಬರಕ್ಕೆ ಈಕ್ವಲ್ ಆಗಿರುತ್ತೆ, ಅಷ್ಟು ಪವರ್ ಇರುತ್ತೆ.
ಅದನ್ನು ನ್ಯಾನೋ ಟೆಕ್ನಾಲಜಿಲಿ ತಯಾರು ಮಾಡಿರ್ತಾರೆ. ಹಾಗಾಗಿ ನೀವು ಒಂದು ಎಕರೆಗೆ ಎರಡು ಬ್ಯಾಗು ಡಿ ಎನ್ ಸಿ ನೈಂಟಿನ ಒಂದು ನಾಲ್ಕು ಚೀಲ, ಈ ಯೂರಿಯಾ ಚೀಲದ ಚೀಲ ಇರುತ್ತಲ್ಲ, ಆ ಚೀಲದಲ್ಲಿ ನಾಲ್ಕು ಚೀಲದಷ್ಟು ದನಿನ ಗೊಬ್ಬರಗಳನ್ನ ಗೊಬ್ಬರನ ಒಣಗಿಸಿ ಇಟ್ಕೋಬೇಕು, ಪುಡಿ ಇರಬೇಕು. ಈ ಡಿ ಎನ್ ಸಿ ನೈಂಟಿ ಎರಡನ್ನೂ ಅದರಲ್ಲಿ ಮಿಕ್ಸ್ ಮಾಡಿ ನೀವು ಎರಡು ದಿವಸ ಮೂರು ದಿವಸ ಕಟ್ಟಿಟ್ಬಿಟ್ಟು ಆಮೇಲೆ ನೀವು ಬುಡಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಬಾಳೆನ ಕಂದನ್ನ ನೆಡಬೇಕು. ನೆಡೋದ್ರಿಂದ ಏನಾಗುತ್ತೆ ಅಂದರೆ ಭೂಮಿ ಫಲವತ್ತತೆ ಆಗೋದ್ರ ಜೊತೆಗೆ ಕಂದುಗಳ ಬೇರುಗಳು ಚೆನ್ನಾಗಿ ಬರೋದಕ್ಕೆ ಸಪೋರ್ಟ್ ಮಾಡುತ್ತೆ ಮತ್ತು ಯಾವುದೇ ಕೀಟಗಳು ರೋಗಗಳು ಕೊರೀದಿರೋ ಥರ ಸಹಾಯ ಮಾಡುತ್ತೆ. ಆಮೇಲೆ ಭೂಮಿ ಸ್ಮೂತ್ ಆಗುತ್ತೆ, ಎರೆಹುಳು ಉತ್ಪಾದನೆ ಆಗುತ್ತೆ ಡಿ ಎನ್ ಸಿ ನೈಂಟಿನ ಬುಡಕ್ಕೆ ಕೊಡೋದ್ರಿಂದ. ಆಮೇಲೆ ನೀವು ಡಿ ಎನ್ ಸಿ ನೈಂಟಿ ಹಾಕಿ ನೆಟ್ಟ ಮೇಲೆ ಈಗ ನೆಕ್ಸ್ಟು ಒಂದು ತಿಂಗಳಿಗೆ ಮತ್ತೆ ಗೊಬ್ಬರ ಕೊಡ್ತೀರಲ್ವ, ಆವಾಗ ಮತ್ತೆ ನೀವು ಡಿ ಎನ್ ಸಿ ನೈಂಟಿನ ಲಿಕ್ವಿಡ್ ರೂಪದಲ್ಲಿ ಕೊಡಬೇಕು. ಒಂದು ಎಕರೆಗೆ ಎರಡು ಡಿ ಎನ್ ಸಿ ನೈಂಟಿನ ಹತ್ತತ್ತು ಲೀಟ್ರ್ ನೀರಲ್ಲಿ ಎರಡು ಬಕೆಟಲ್ಲಿ ಒಂದು ದಿವಸ ಪೂರ್ತಿ ನೆನೆಸ್ಬಿಟ್ಟು ಹೋಗಿ ಒಂದು ಸ್ವಲ್ಪ ಕಡ್ಡಿಯಾಗಿ ತಿರುಗ್ತಾ ಇರಿ, ನೆನೆಸ್ಬಿಟ್ಟು ಅದ್ರ ಜೊತೆ ಎ ಎಸ್ ಪಿ ನೈಂಟಿನ ಮಿಕ್ಸ್ ಮಾಡಿ ನೀವು ಒಂದು ಎಕರೆಗೆ ಎಂಟುನೂರು ಗಿಡ ಹಾಕಿದರೆ ಅರ್ಧ ಅರ್ಧ ಲೀಟ್ರ್ ಕೊಡಿ, ಸಾವಿರ ಗಿಡ ಏನಾರು ಹಾಕಿದರೆ ನಾನ್ನೂರು ಎಮ್ ಎಲ್ ಕೊಡಬೇಕು. ಇದನ್ನು ಕೊಡೋದ್ರಿಂದ ಬೇರುಗಳು ಇನ್ನೂ ಚೆನ್ನಾಗಿ ಆಳಕ್ಕೆ ಹೋಗಲಿಕ್ಕೆ ಸಹಾಯ ಮಾಡುತ್ತೆ. ಇದಾದಮೇಲೆ ನಿಮಗೆ ನೆಕ್ಸ್ಟು ನೀವು ಡೋಸ್ ಐಟಿ ಜೀವಾಮೃತ ಅಂತ ಹೇಳ್ತಾರೆ. ಈ ಜೀವಾಮೃತ ಏನು ಮಾಡುತ್ತೆ ಅಂದರೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ ಬಾಳೆಗೆ ಮತ್ತು ಭೂಮಿಗೆ. ಇದರಲ್ಲಿ ಹಸುವಿನ ಗಂಜಲ, ಪಂಚತುಳಸಿ, ಹ್ಯೂಮಿಕ್ ಆಮ್ಲ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಇದನ್ನು ನೀವು ಎರಡು ಡೋಸ್ ಐಟಿನ ತೊಗೊಂಡು ನಾನ್ನೂರು ಲೀಟ್ರಿಗೆ ಮಿಕ್ಸ್ ಮಾಡಿಕೊಂಡು, ಸೇಮ್ ನಾನೇನು ಹೇಳಿದೆ, ನಾನ್ನೂರು ಸಾವಿರ ಗಿಡ ಇದ್ದರೆ ನಾನ್ನೂರು ಎಮ್ ಎಲ್ ಹಾಕಬೇಕು, ಎಂಟುನೂರು ಗಿಡಗಳೇನಾರು ಇದ್ದರೆ ಅರ್ಧ ಅರ್ಧ ಲೀಟ್ರ್ ಹಾಕಬೇಕು. ಇದರಿಂದ ನಿಮಗೆ ಕೊಳೆ ರೋಗ ಆಗಿರ್ಬೋದು, ಗರಿಗಳು ಒಣಗ ರೋಗ ಆಗಿರ್ಬೋದು, ಆಮೇಲೆ ಸುಟ್ಟೋಗಿರೋ ಥರ ಆಗುತ್ತೆ ಗರಿಗಳೆಲ್ಲ, ಆ ಥರ ಎಲ್ಲ ಕಂಟ್ರೋಲ್ ಆಗುತ್ತೆ. ಅದಾದಮೇಲೆ ಮತ್ತೆ ಹದಿನೈದು ದಿವಸಕ್ಕೆ ನೀವು ತ್ರೀ ಬಿ ಅನ್ನೋದನ್ನ ಕೊಡಬೇಕು. ಇದು ಖನಿಜಗಳ ನಿಧಿ ಅಂತ ಹೇಳ್ತಾರೆ. ಇದು ಭೂಮಿಯಲ್ಲಿ ಇರ್ತಕ್ಕಂಥ ಕಲ್ಮಶ ಎಲ್ಲ ಕ್ಲೀನ್ ಮಾಡಿ ಗಿಡಗಳ ಬೆಳವಣಿಗೆಗೆ ಸಹಾಯ ಆಗುತ್ತೆ, ಡೆವಲಪ್ಮೆಂಟು ಚೆನ್ನಾಗಿ ಬರುತ್ತೆ. ನಿಮಗೆ ಬುಡದಲ್ಲಿ ಬುಡ ಸೀಳುವಂಥ ರೋಗ ಬರುತ್ತೆ, ಆ ಥರ ರೋಗಗಳೆಲ್ಲ ಕಂಟ್ರೋಲ್ ಆಗುತ್ತೆ ಮತ್ತು ಬುಡನೂ ಸಹ ನಿಮಗೆ ದಪ್ಪ ಆಗುತ್ತೆ. ತ್ರೀ ಬಿ ಆದಮೇಲೆ ಮತ್ತೆ ನೀವು ಹದಿನೈದು ದಿವಸಕ್ಕೆ ಭೂಮಿ ಸುಧನ ಕೊಡಬೇಕು. ಭೂಮಿ ಸುಧದಲ್ಲಿ ನಿಮಗೆ ಹ್ಯೂಮಿಕ್ ಆಮ್ಲ, ಫುಲ್ವಿಕ್ ಆಮ್ಲ, ಅಮೋನಿಯಾ ಆಮ್ಲ ಇರುತ್ತೆ. ಇದು ಗಿಡಗಳಿಗೆ ಆಹಾರ ಉತ್ಪಾದನೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ವಾತಾವರಣದಲ್ಲಿರ್ತಕ್ಕಂಥ ಮೂವತ್ತ್ನಾಲ್ಕು ಪೋಷಕಾಂಶಗಳನ್ನ ಹೀರ್ಕೊಂಡು ಗಿಡಗಳು ಆಹಾರನ ಉತ್ಪಾದನೆ ಮಾಡ್ಕೋತವೆ. ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂತೀವಲ್ವ, ಅದಕ್ಕೆ ಈ ಭೂಮಿ ಸುಧನ ಹಾಕೋದ್ರಿಂದ ನಿಮ್ಮ ಬಾಳೆ ಎಲೆಗಳೆಲ್ಲ ಚೆನ್ನಾಗಿ ನೀಟಾಗಿ ಬರುತ್ತೆ. ಮತ್ತು ಯಾವುದೇ ಸುಳಿ ಮುದುರ್ಕೊಳ್ಳೋದಾಗಲಿ ಆ ಥರದ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ತೋಟನೂ ಹಚ್ಚ ಹಸಿರಾಗಿ ಇರುತ್ತೆ ಬಾಳೆ. ಅದಾದಮೇಲೆ ನೀವು ಕ್ರಾಪ್ ವಿಟ ಮತ್ತೆ ಹದಿನೈದು ದಿವಸ ಬಿಟ್ಟು ಕ್ರಾಪ್ ವಿಟನ ಹಾಕಬೇಕು. ಕ್ರಾಪ್ ವಿಟ ನಿಮಗೆ ಒಂದು ಕಾಲು ಕೆ ಜಿ ಪೌಡ್ರ್ ಇರುತ್ತೆ. ಇದರಲ್ಲಿ ಸಮುದ್ರ ಪಾಚಿ, micro nutrients, macro nutrients, secondary nutrients, proteins, vitamins, minerals ತುಂಬ ಅದ್ಭುತವಾಗಿರುವಂಥ ಈ ಒಂದು ಗೊಬ್ಬರ ಇದು ಕ್ರಾಪ್ ವಿಟ ಅಂತೇಳಿ. ಈ ಕ್ರಾಪ್ ವಿಟನ ಹಾಕಿದ್ರೆ ನೀವು ಬಾಳೆ ಇದು ಗೊನೆ ಹೊರಡುತ್ತಲ್ವ, ಅದಕ್ಕೆ ತುಂಬ ಸಪೋರ್ಟ್ ಆಗುತ್ತೆ, ಇಳುವರಿ ಜಾಸ್ತಿ ಮಾಡುತ್ತೆ, ಮಣ್ಣಿನಲ್ಲಿ ತೇವಾಂಶನ ಕಾಪಾಡುತ್ತೆ, ನೀರನ್ನು ಹಿಡಿದಿಟ್ಕೊಳ್ಳುವಂಥ ಶಕ್ತಿನ ಮಣ್ಣಲ್ಲಿ ಶೇಕಡ ಮೂವತ್ತರಷ್ಟು ಜಾಸ್ತಿ ಮಾಡುತ್ತೆ. ಇಷ್ಟೊಂದು ಕೆಲಸನ ಈ ಕ್ರಾಪ್ ವಿಟ ಮಾಡುತ್ತೆ. ಇದು ಒಂದು ಕಾಲು ಕೆ ಜಿ ಇರುತ್ತೆ. ಸೇಮ್ ನೀವು ಹತ್ತು ನಿಮಿಷ ಇದನ್ನು ಕರಗಿಸ್ಬೇಕು. ಅದಾದಮೇಲೆ ಮತ್ತೆ ನಾನ್ನೂರು ಲೀಟ್ರಿಗೆ ಮಿಕ್ಸ್ ಮಾಡಿಕೊಂಡು ಅರ್ಧ ಅರ್ಧ ಲೀಟ್ರು ಕೊಡಬೇಕು. ಅದಾದಮೇಲೆ ನೆಕ್ಸ್ಟು ನೀವು ಹದಿನೈದು ದಿವಸ ಬಿಟ್ಟು ಕ್ರಾಪ್ ಸುಧಾ ಅಂತ ಹಾಕಬೇಕು. ಈ ಕ್ರಾಪ್ ಸುಧಾದಲ್ಲಿ ನಿಮಗೆ ಸಮುದ್ರ ಪಾಚಿ, ಹ್ಯೂಮಿಕ್ ಆಮ್ಲ, ಫುಲ್ವಿಕ್ ಆಮ್ಲ ಇರುತ್ತೆ. ಇದು ಇಳುವರಿ, ಸೈಜು, ಕ್ವಾಲಿಟಿ, ಕಲ್ಲರ್ ಬರಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ವಾತಾವರಣದಲ್ಲಿ ಏನೇ ಹೆಚ್ಚು ಕಮ್ಮಿ ಆದ್ರೂ ತೇವಾಂಶನ ಮೇಂಟೈನ್ ಮಾಡುವಂಥ ಕೆಪಾಸಿಟಿ ಈ ಕ್ರಾಪ್ ಸುಧಾ ಇರುತ್ತೆ. ಆಮೇಲೆ ಇನ್ನೊಂದು ಎಸ್ ಪಿ ನೈಂಟಿ ಅಂತ, ಅದು ಸ್ಪ್ರೆಡ್ಡರು ಗಮ್ ಥರ. ನೀವೆಲ್ಲ ಈ ಒಂದು ಗೊಬ್ಬರಗಳ ಜೊತೆ ಅದನ್ನು ಮಿಕ್ಸ್ ಮಾಡ್ಕೋಬೋದು, ಮಿಕ್ಸ್ ಮಾಡಿಕೊಂಡು ಹಾಕ್ಬೋದು. ಡಿ ಎನ್ ಸಿ ನೈಂಟಿ ಆಗಿರ್ಬೋದು, ಯಾವುದೇ ಆದ್ರೂ. ಮತ್ತು ಈ ಎಲ್ಲ ಗೊಬ್ಬರಗಳನ್ನ ಹಾಕುವ ಹಾಕಿ ಆದಮೇಲೆ ನೆಕ್ಸ್ಟ್ ನಿಮ್ಗೆ ಅಷ್ಟರಲ್ಲಿ ಒಂದು ಮೂರು ತಿಂಗಳು ಆಗಿರುತ್ತೆ. ಮೂರು ತಿಂಗಳುಗಳ ಕಾಲ ನೀವು ಬಾಳೆನ ಎಷ್ಟು ಕಾಪಾಡ್ತೀರೋ ಅಷ್ಟು ಚೆನ್ನಾಗಿ ಬಾಳೆ ಬರುತ್ತೆ. ಮೂರು ತಿಂಗಳೊಳಗಡೆ ಯಾವುದೇ ರೋಗ ಬರದಿರೋ ಥರ ಈ ಒಂದು ಸಾವಯವ ಗೊಬ್ಬರಗಳನ್ನ ಹಾಕಿ ನೀವು ಬೆಳೆದ್ರೆ ಮೂರು ತಿಂಗಳಾದಮೇಲೆ ಅಷ್ಟು ರೋಗಗಳು ಕಮ್ಮಿ ಆಗುತ್ತೆ. ಆಮೇಲೆ ನೀವು ತಿಂಗಳಿಗೆ ಒಂದೊಂದು ಈ ಪ್ರಾಡಕ್ಟ್ಗಳನ್ನ ಹಾಕಬೇಕು. ಮೊದಲನೇ ತಿಂಗಳು ಡಿ ಎನ್ ಸಿ ನೈಂಟಿ ಹಾಕಿ, ಎರಡನೇ ತಿಂಗಳು ತ್ರೀ ಬಿ ಹಾಕಿ, ಮೂರನೇ ತಿಂಗಳು ಭೂಮಿ ಸುಧಾ ಹಾಕಿ, ನಾಲ್ಕನೇ ತಿಂಗಳು ಕ್ರಾಪ್ it ಹಾಕಿ, ಐದನೇ ತಿಂಗಳು ಕ್ರಾಪ್ ಸುಧಾನ ಹಾಕಿ. ಇಷ್ಟು ಪ್ರಾಡಕ್ಟ್ನ ನೀವು ಹಾಕುವಾಗ ಏನಾಗುತ್ತದೆ, ಅಷ್ಟರಲ್ಲಿ ಒಂಬತ್ತು ತಿಂಗಳಾಗುತ್ತೆ. ಒಂಬತ್ತು ತಿಂಗಳಿಗೆ ಬಾಳೆ ಎಲ್ಲ ಬಂದಿರುತ್ತೆ ಗೊನೆ ಎಲ್ಲ, ನಿಮಗೆ ಸೈಜು ಸಹ ಜಾಸ್ತಿ ಆಗುತ್ತೆ, ಇಳುವರಿನೂ ಜಾಸ್ತಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಹಸಿ ಎಲೆಗಳನ್ನು ಕಟ್ ಮಾಡಬೇಡಿ. ಬಾಳೆ ಗಿಡದಲ್ಲಿ ಒಣಗಿರೋ ಎಲೆನ ಮಾತ್ರ ಕಟ್ ಮಾಡಿ. ಹಸಿ ಎಲೆಗಳನ್ನ ಕಟ್ ಮಾಡಿದರೆ ನಿಮಗೆ ಇಳುವರಿ ಕಮ್ಮಿ ಆಗುತ್ತೆ. ಮತ್ತು ಪುಟ್ಟಬಾಳೆ ನಿಮಗೆ ಅದು ಹೂ ಬಿಟ್ಟು ಗೊನೆ ಆಗುತ್ತಲ್ಲ, ಅದು ಪೂರ್ತಿ ಗೊನೆ ಆಗೋದಕ್ಕೆ ನೂರಿಪ್ಪತ್ತು ದಿವಸ ಬೇಕಾಗುತ್ತೆ. ಪಚ್ಚಬಾಳೆ ತೊಂಬತ್ತು ದಿವಸದಲ್ಲೇ ಸಾಕಾಗತ್ತೆ. ನೀವು ಪ್ರತಿ ತಿಂಗಳಿಗೊಮ್ಮೆ ಈಗ ನಮ್ಮ ಸಾವಯವ ಗೊಬ್ಬರಗಳನ್ನ ಹಾಕೋದ್ರಿಂದ ನಿಮಗೆ ಉತ್ತಮ ಇಳುವರಿ ಬರುತ್ತೆ. ಬಾಳೆ ನಿಮಗೆ ಪುಟ್ಟ ಬಾಳೆ ಇಪ್ಪತ್ತೈದು ಮೂವತ್ತು ಕೆ ಜಿ ಮೇಲೆ ಬರುತ್ತೆ. ಪಚ್ಚಬಾಳೆ ಎಲ್ಲ ಅರವತ್ತು ಎಪ್ಪತ್ತು ಕೆ ಜಿ ಮೇಲೆ ಆವ್ರೇಜು ಬರುತ್ತೆ. ಸ್ನೇಹಿತರೆ, ಆದಷ್ಟು ಈ ಒಂದು ಸಾವಯವ ಗೊಬ್ಬರಗಳನ್ನ ಬಳಸ್ಕೊಳ್ಳಿ. ನಿಮಗೆ ಬಾಳೆ ಸೀಳ ರೋಗ ಆಗಿರ್ಬೋದು, ಎಲೆ ಒಣಗ ರೋಗ ಆಗಿರ್ಬೋದು, ತರಗೆಲೆ ರೋಗ ಆಗಿರ್ಬೋದು, ಆಮೇಲೆ ಕೊಳೆ ರೋಗ ಆಗಿರ್ಬೋದು, ಬಾಳೆನೇ ಪೂರ್ತಿ ಕೊಳ್ತೋಗುತ್ತೆ. ಆಮೇಲೆ ಬೇರುಗಳಿಂದ ಬರ್ತಕ್ಕಂಥ ರೋಗಗಳಾಗಿರ್ಬೋದು, ಎಲ್ಲ ರೋಗಗಳು ಕಂಟ್ರೋಲ್ ಆಗುತ್ತೆ, ನಿಮಗೆ ಇಳುವರಿನೂ ಸಹ ಬರುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ಒಂದು ಸಾವಯವ ಗೊಬ್ಬರಗಳನ್ನ ಬಳಸ್ಕೊಳ್ಳಿ, ರಾಸಾಯನಿಕ ಗೊಬ್ಬರಗಳನ್ನ ಆದಷ್ಟು ಕಮ್ಮಿ ಮಾಡಿ, ಈ ಬಾಳೆನ ತಿನ್ನುವಂಥ ಜನರಿಗೂ ಸಹ ಆರೋಗ್ಯನ ಉಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರ್ತಕ್ಕಂಥ ಸ್ನೇಹಿತರು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.